Shri ಗುರುಭ್ಯೋ ನಮಃ. ಇವತ್ತಿನ ದಿನ ಒಂದು ಪುಣ್ಯಕ್ಷೇತ್ರದ ದರ್ಶನ ಮಾಡೋಣ. ಬೆಂಗಳೂರಿಂದ ಕೇವಲ ಜಸ್ಟ್ 80 ಕಿಲೋಮೀಟರ್ಸ್, ಅರೌಂಡ್ 80 ಕಿಲೋಮೀಟರ್ಸ್ ಇದೆ ಅಷ್ಟೇ ಇದು. ತುಮಕೂರು ದಾರಿಲಿ Devarayanadurga ಅಂತ. ಈ Devarayanadurga ಕ್ಷೇತ್ರದ ಪರಿಚಯ ಮಾಡ್ಕೊಳ್ಳೋಣ. ಹೇಗಿದೆ Devarayanadurga, ಏನಕ್ಕೆ ಫೇಮಸ್ ಅದು, ಯಾವ್ಯಾವ ಪುರಾಣಗಳಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಅಂತ. ಹಿಂದೆ ಸೌಮ್ಯಕ್ಕ ಹೇಳ್ಕೊಡ್ಬೇಕಾದ್ರೆ ಅದ್ರಲ್ಲಿ ಹೇಳಿದ್ರು, ಪುಣ್ಯಕ್ಷೇತ್ರವ ಕಂಡೆ ಪುರುಷೋತ್ತಮನ ದಯದಿಂದ ರಾಮ ರಾಮ. ಜ್ಞಾಪಕ ಇದೆಯಾ ಮಕ್ಕಳಿಗೆ?
ಹೌದು ಮ್ಯಾಮ್.
ಪುಣ್ಯಕ್ಷೇತ್ರ ಯಾಕೆ ನೋಡ್ಬೇಕು ಅಂತ ಅವತ್ ನಾನು ಮೀನಿಂಗ್ ಹೇಳಿದ್ದೆ ನಿಮ್ಗೆ. ಏನಕ್ಕೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಬೇಕು ಅಂತ ಹೇಳಿದ್ದೆ? ಯಾರಿಗಾದ್ರೂ ಜ್ಞಾಪಕ ಇದೆಯಾ? ಯಾಕೆ ಹೋಗ್ಬೇಕು ನಾವು ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಏನಕ್ಕೆ ಹೋಗ್ಬೇಕು ಅಂತ ಹೇಳಿದ್ದೆ ನಾನು? ಏನಕ್ಕೆ?
ಅದ್ರ ಬಗ್ಗೆ ನಾಲೆಜ್ ತಗೊಂಡ್ಬೇಕು, ದೇವ್ನ ನೆನ್ಸ್ಕೊಳ್ಬೇಕು.
ಅಂದ್ರೆ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ನಮಗ್ ಪುಣ್ಯ ಬರುತ್ತೆ ಕಂದ. ಆ ಪುಣ್ಯದ ಬಲದಿಂದ ಏನಾಗತ್ತೆ ಗೊತ್ತಾ, ನಾವು ದೇವ್ರ ಬಗ್ಗೆ ನಾಲೆಡ್ಜ್ ತಗೊಳಕ್ ಸಾಧ್ಯ ಆಗತ್ತೆ. ಸುಮ್ನೆ ಹಾಗೆ ಭಗವಂತನ ನಾಲೆಡ್ಜ್ ಬರಲ್ಲ, ನಮಗ್ ಸ್ವಲ್ಪ ಪುಣ್ಯ ಇರ್ಬೇಕು ನಮ್ಮ ಇದ್ರಲ್ಲಿ. ಅದಕ್ಕೆ ಪುಣ್ಯಕ್ಷೇತ್ರಗಳು, ಆ ಕ್ಷೇತ್ರಕ್ಕೆ ಸುಮ್ನೆ ನಾವು ಹೋಗಿ ಅಲ್ಲಿರೋ ಭಗವಂತನ ದರ್ಶನ ಮಾಡಿದ್ರೇನೆ ನಮ್ಗೆ ಪುಣ್ಯ ಸಿಕ್ಕತ್ತೆ. ಆ ಪುಣ್ಯದ ಬಲದಿಂದ ಏನಾಗತ್ತೆ, ಭಗವಂತನ ಬಗ್ಗೆ ನಮ್ಗೆ ತಿಳ್ಕೊಳೋದಿಕ್ಕೆ ಆಪರ್ಚುನಿಟಿ ಸಿಕ್ಕತ್ತೆ. ಅದಕ್ಕೆ ನಾವು ಪುಣ್ಯಕ್ಷೇತ್ರಗಳ ದರ್ಶನ ಆಗಾಗ ಮಾಡ್ತಾ ಇರ್ಬೇಕು, ಆಯ್ತಾ? ಸೊ ಹೀಗಾಗಿ ಇವತ್ತು Devarayanadurga ಅನ್ನುವಂತಹ ಒಂದು ಪುಣ್ಯಕ್ಷೇತ್ರ, ಅದ್ರ ದರ್ಶನ ಮಾಡೋಣ. ಸೊ ದೇವರಾಯನ ದುರ್ಗದಲ್ಲಿ ಕಾಣಿಸ್ತಾ ಇದೆಯಾ ಮಕ್ಕಳ?
ಹ್ಞೂ ಮ್ಯಾಮ್.
ಹಾ, ದೇವರಾಯನ ದುರ್ಗದಲ್ಲಿ ಎರಡು ನರಸಿಂಹ ದೇವರಿದ್ದಾರೆ, ಆಯ್ತಾ?
ಹ್ಞೂ ಮ್ಯಾಮ್.
ಬೆಟ್ಟದ ಕೆಳಗಡೆ ಇಲ್ಲಿ ಫಸ್ಟ್ ಒನ್ ಏನ್ ಕಾಣ್ತಾ ಇದೆಯಲ್ಲ, ಇದು ಬೆಟ್ಟದ ಮೇಲಿರುವಂತಹ ನರಸಿಂಹ, ಅಂದ್ರೆ ಯೋಗ ನರಸಿಂಹ ಸ್ವಾಮಿ ಅಂತ ಕರೀತಾರೆ ಇವ್ರನ್ನ. ಈ ಯೋಗ ನರಸಿಂಹ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಬ್ರಹ್ಮದೇವರು, ಆಯ್ತಾ? ಬ್ರಹ್ಮದೇವರು ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಯೋಗ ನರಸಿಂಹ ದೇವರನ್ನ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದನ್ನು ನೋಡ್ತಿದ್ದೀರಲ್ಲ, ಅದು ಬೆಟ್ಟದ ಕೆಳಗಡೆ ಇರುವಂತಹ ನರಸಿಂಹಸ್ವಾಮಿ. ಈ ನರಸಿಂಹಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದವರು ದೂರ್ವಾಸ ಮಹರ್ಷಿಗಳು. ದೂರ್ವಾಸ ಮಹರ್ಷಿಗಳ ಹೆಸರೆಲ್ಲ ನಾವು ಕೇಳಿದೀವಲ್ವಾ, ಮುಂದೆ ಬರ್ತಾ ಬರ್ತಾ ಸುಮಾರು ಇವ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋಣ ದೂರ್ವಾಸ ಮಹರ್ಷಿಗಳ ಬಗ್ಗೆ. ಬೆಟ್ಟದ ಮೇಲ್ಗಡೆ ಇರುವಂತಹ ಲಕ್ಷ್ಮೀ ನರಸಿಂಹ, ಯೋಗ ಲಕ್ಷ್ಮೀ ನರಸಿಂಹ ಅಂತ, ಯಾಕಂದ್ರೆ ಲಕ್ಷ್ಮೀ ಇದ್ದಾಳ್ ನೋಡಿ ಇಲ್ಲಿ, ಲಕ್ಷ್ಮೀ ತಾಯಿ ಕೂತಿದ್ದಾರೆ ಭಗವಂತನ ತೊಡೆ ಮೇಲೆ. ಈ ಯೋಗ ನರಸಿಂಹ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಬ್ರಹ್ಮದೇವರಾದ್ರೆ, ಕೆಳಗಡೆ ಇರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ದೂರ್ವಾಸ ಮುನಿಗಳು, ಆಯ್ತಾ? ಸೊ ಇಲ್ಲಿ ಆ ನರಸಿಂಹಸ್ವಾಮಿ ಆರ್ಚ್ ಒಳಗಡೆ ನಾವು ಹೋಗ್ತಾ ಇದ್ದಂಗೆನೆ ಒಂದ್ ದೊಡ್ಡ ಆರ್ಚ್ ಸಿಕ್ಕತ್ತೆ, ಆಯ್ತಾ? ನಿಮ್ಗೆ ಗೂಗಲ್ ಮ್ಯಾಪಲ್ಲೆಲ್ಲ ನಿಮ್ಗೆ ಕ್ಲೀನಾಗಿ ಡೈರೆಕ್ಷನ್ ಸಿಕ್ಕತ್ತೆ. Once we get into the arch, ಆ ನರಸಿಂಹಸ್ವಾಮಿ ಆರ್ಚ್ ಒಳಗಡೆ ಹೋಗಿ ಒಂದು ಕಿಲೋಮೀಟ್ರು 1.5 ಕಿಲೋಮೀಟ್ರ್ ಹೋದಾಗ ನಮ್ಗೆ ಎಡಗಡೆ ಈ ಬೋರ್ಡ್ ಕಾಣುತ್ತೆ, ಆಯ್ತಾ? ಶ್ರೀ ಪಿಳ್ಳಾಂಜನೇಯ ಸ್ವಾಮಿ ದೇವಾಲಯ ಅಂತ ಇದೆ. ಪಿಳ್ಳಾಂಜನೇಯ ಸ್ವಾಮಿ ದೇವಸ್ಥಾನ ಫಸ್ಟ್ ನಮಗ್ ಕಾಣಿಸುತ್ತೆ. ರೋಡಲ್ಲಿ ಕಾಣಿಸಲ್ಲ, ಎಡಗಡೆ ಬೋರ್ಡ್ ಕಾಣುತ್ತೆ, ಬಲಗಡೆ. ಅಲ್ಲಿ ನಾವು ರೈಟ್ ನಡ್ಕೊಂಡು ಹೋಗ್ಬೇಕು. ಲೆಫ್ಟ್ ಸೈಡ್ ಎಲ್ಲ ಗಾಡಿ ಪಾರ್ಕಿಂಗ್ ಮಾಡಿ ರೈಟ್ ಸೈಡ್ ನಾವು ನಡ್ಕೊಂಡು ಹೋದಾಗ ಈ ಪಿಳ್ಳಾಂಜನೇಯ ಕಾಣಿಸ್ತಾನೆ. ಕಾಣಿಸ್ತಾ ಇದೆಯಾ ಇಲ್ಲೇ ಗುಡಿ ಪಿಳ್ಳಾಂಜನೇಯಂದು?
ಹೌದು ಮ್ಯಾಮ್.
ಈ ಪುಟಾಣಿ ಗುಡಿ ಇದೆಯಲ್ಲ, ಇದ್ರಲ್ಲಿ ಆ ಪಿಳ್ಳಾಂಜನೇಯ ಇದ್ದಾನೆ, ಆಯ್ತಾ? ಸೊ ಈ ಪಿಳ್ಳಾಂಜನೇಯ ಒಳಗಡೆ ಹೇಗಿದ್ದಾನೆ ನೋಡಿ. ಇಷ್ಟೇ ಪುಟ್ಟ ಗುಡಿ ಇರೋದು ಒಂದು. ಈ ಪುಟ್ಟ ಗುಡಿಲಿ ಪುಟಾಣಿ ಬಾಗ್ಲಿದೆ. ಈ ಬಾಗ್ಲು ಒಳಗಡೆ ನಾವು ಹೋಗಿ ಬಗ್ಗಿ ನೋಡಿದ್ರೆ ಆಂಜನೇಯ ಕಾಣಿಸ್ತಾನೆ ನಮ್ಗೆ. ಇವನೇ ಪಿಳ್ಳಾಂಜನೇಯ, ಆಯ್ತಾ? ಅವನ್ದು ಇನ್ನೊಂದು ಫೋಟೋ ನೋಡಿ ಎಷ್ಟು ಇಲ್ಲಿ ನೋಡಿ. ಆಂಜನೇಯ ಕೈಯಲ್ಲಿ ಏನ್ ಹಿಡ್ಕೊಂಡಿದ್ದಾನೆ? ಪುಷ್ಪ ಇಟ್ಕೊಂಡಿದ್ದಾನೆ, ಸೌಗಂಧಿಕ ಪುಷ್ಪ, ಆಯ್ತಾ? ಆಮೇಲೆ ಆಂಜನೇಯನ್ ತಲೆ ನೀವು ಗಮನಿಸಿದ್ರೆ ಶಿಖೆ ಇದೆ, ಅಂದ್ರೆ ಜುಟ್ಟು. ಶಿಖೆ ನೋಡಿದಿರಲ್ವಾ ನೀವು? ಆ ಜುಟ್ಟಿದೆ ಆಂಜನೇಯಂಗೆ. ಆಮೇಲೆ ಆಂಜನೇಯನ್ ಬಾಲ ಗಮನಿಸ್ಕೊಂಡ್ ಬಂದ್ರೆ ಒಂದು ಗಂಟೆ ಇದೆ ಆಂಜನೇಯನ್ ಬಾಲದಲ್ಲಿ. ಹಾಗಾಗಿ ಇದು ವ್ಯಾಸರಾಜ ಪ್ರತಿಷ್ಠಾಪಿತ ಅಂತ ನಾವು ಕಂಡುಹಿಡಿಬೋದು. ಶ್ರೀ ವ್ಯಾಸರಾಜರ ಬಗ್ಗೆ ಮುಂದೆ ನಾವು ತಿಳ್ಕೊತಾ ಹೋಗೋಣ. ಶ್ರೀ ವ್ಯಾಸರಾಜರು ಸುಮಾರು 700ಕ್ಕೂ ಹೆಚ್ಚು, ಮೋರ್ ದ್ಯಾನ್ 700 ಈ ತರ ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಶ್ರೀ ವ್ಯಾಸರಾಜರು. ಶ್ರೀ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ್ದು ಪ್ರಾಣದೇವರು ಹೇಗೆ ಅಂತ ನಾವು ಕಂಡುಹಿಡಿತೀವಿ ಅಂದ್ರೆ, ಆ ಪ್ರಾಣದೇವರ ಕೈಯಲ್ಲಿ ಸೌಗಂಧಿಕ ಪುಷ್ಪ ಇರುತ್ತೆ, ಪ್ರಾಣದೇವರ ತಲೆಯಲ್ಲಿ ಶಿಖೆ ಇರುತ್ತೆ, ಪ್ರಾಣದೇವರ ಬಾಲದಲ್ಲಿ ಗಂಟೆ ಇರುತ್ತೆ. ಈ ತರ ಪ್ರಾಣದೇವರು ನಮಗ್ ಕಂಡು ಬಂದ್ರೆ ಅದನ್ನ ನಾವು ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರು ಅಂತ ಸುಲಭವಾಗಿ ನಾವು ಗುರುತಿಸ್ಬೋದು, ಆಯ್ತಾ? ಹಾಗಾಗಿ ಇದನ್ನ ಅವರೇನು ಮೆನ್ಷನ್ ಮಾಡಿಲ್ಲ ಅಲ್ಲಿ, ಬಟ್ ಈ ಮೂರ್ತಿ ನೋಡಿದಾಗ ನಾವು ಇದನ್ನೆಲ್ಲ ನೋಡಿಕೊಂಡು ಈ ಚರ್ಯಗಳನ್ನ ಇದು ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರೇ ಅನ್ನೋ ಅಂಥದ್ದನ್ನ ತಿಳ್ಕೊಂತೀವಿ. ಸೊ ಇಲ್ಲಿ ಸ್ವಲ್ಪ ಮುಂದೆ ಬಂದ್ರೆ ಹಾಗೆ ಪಿಳ್ಳಾಂಜನೇಯನ ದರ್ಶನ ಮಾಡಿಕೊಂಡು ನಾವು ಅದೇ ದಾರಿಲಿ ಮುಂದಕ್ಕೆ ಬರ್ತಾ ಇದ್ರೆ ನಮ್ಗೆ ಎಡಗಡೆ ಈ ಬೋರ್ಡ್ ಕಾಣುತ್ತೆ, ಜಯಮಂಗಲ ನದಿ ಉಗಮ ಸ್ಥಾನ. ಕೆಳಗಡೆ ಬೋರ್ಡ್ ಹಾಕಿದರೆ ಜಯಮಂಗಳ ಪ್ರಾಣದೇವರು, ಇದನ್ನ ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರು ಅಂತ ಬೋರ್ಡ್ ಹಾಕಿದ್ದಾರೆ ಅವರು. ಇಲ್ಲಿ ಭೂತರಾಜರು ಕೂಡ ಇದ್ದಾರೆ. ಯಾರು ಈ ಭೂತರಾಜರು ಅಂದ್ರೆ ಶ್ರೀ ವಾದಿರಾಜರು ಅಂತ ಯಾರು ಬಂದ್ರು ಮಧ್ವ ಪರಂಪರೆಯಲ್ಲಿ, ವಾದಿರಾಜರು ಸೇವಕರು ಭೂತರಾಜರು ಅಂತ. ಸೊ ಈ ಭೂತರಾಜರ ಸನ್ನಿಧಾನ ಕೂಡ ಇಲ್ಲಿದೆ. ಮುಂದೆ ನಾವು ಚರಿತ್ರೆಗಳನ್ನ ತಿಳ್ಕೋತಾ ತಿಳ್ಕೋತಾ ವಾದಿರಾಜರು ಯಾರು ಇದೆಲ್ಲ ತಿಳಿಯೋಣ. ಈಗ ಸದ್ಯಕ್ಕೆ ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರು ಮತ್ತೊಂದನ್ನ ತೋರಿಸ್ತಾರೆ. ನೋಡಿ, ಇಲ್ಲಿ ಕಾಲ್ ಹಾದಿ ಕಾಣಿಸ್ತಾ ಇದೆಯಾ? ಈ ತರ ಕಾಲ್ ಹಾದಿಲಿ ನಡ್ಕೊಂಡು ಹೋಗ್ಬೇಕು ನಾವು. ಅರೌಂಡ್ ಸಮ್ 100 ಮೀಟರ್ಸ್ ಅಥವಾ 150 ಮೀಟರ್ಸ್ ಆ ತರ ನಾವು ನಡ್ಕೊಂಡು ಹೋದಾಗ ನಮ್ಗೆ ಕಾಣುತ್ತೆ. ಇಲ್ಲಿ ಜಯಮಂಗಲ ನದಿ ಸಿಗ್ತಾಳೆ ನಮ್ಗೆ. ಜಯಮಂಗಲ ನದಿ ಉಗಮ ಸ್ಥಾನ ಅಂದ್ರೆ ಜಯಮಂಗಲ ನದಿ ಎಲ್ಲಿಂದ ಹುಟ್ಟುತ್ತಾಳೆ ಅಂದ್ರೆ ಇದೇ ಪ್ರದೇಶದಿಂದನೇ ಹುಟ್ಟೋದು. ಅಂದ್ರೆ ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರು ಯಾರಿದ್ದಾರೆ, ಆ ಪ್ರಾಣದೇವರ ಪಕ್ಕದಿಂದಾನೇ ಜಯಮಂಗಲ ನದಿ ಹರಿತಾಳೆ. ಈ ಜಯಮಂಗಲ ನದಿ ಹೇಗಿದ್ದಾಳೆ ಅಂದ್ರೆ ಇಡೀ ಕರಿಗಿರಿ ಕ್ಷೇತ್ರ ಅಂತ ಏನಿದೆ ಅಂದ್ರೆ ಭೋಗ ನರಸಿಂಹ, ಯೋಗ ನರಸಿಂಹ ಕ್ಷೇತ್ರನ ಅವಳು ಪ್ರದಕ್ಷಿಣೆ ಆಕಾರದಲ್ಲಿ ಸುತ್ತು ಬರ್ತಾಳೆ. ಅಂದ್ರೆ ನಾವಿವಾಗ ಭಗವಂತನ ಹತ್ರ ಹೋದ್ರೆ ರೌಂಡ್ ಹೊಡಿತೀವಲ್ಲ, ಆ ತರ ಭಗವಂತನಿಗೆ ತಾನು ನದಿಯಿಂದಾನೇ ಅವಳು ಪ್ರದಕ್ಷಿಣೆ ಆಕಾರವಾಗಿ ಬಂದು ಮುಂದೆ ಗುಪ್ತಗಾಮಿನಿಯಾಗಿ ಅವಳೇನ್ ಮಾಡ್ತಾಳೆ, ನಂದಿ ಬೆಟ್ಟದ ಹತ್ರ ಹೋಗ್ತಾಳೆ ಅಂತ ಪುರಾಣಗಳಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಇದು ಜಯಮಂಗಲ ನದಿ. ಇಲ್ಲಿ ನೀವು ನೋಡ್ತಾ ಇದ್ರೆ ಕೋಟೆಗಳೆಲ್ಲ ಕಾಣಿಸ್ತಾ ಇದೆಯಲ್ವಾ, ಸ್ಟ್ರಕ್ಚರ್ಸು. ಇದು ದುರ್ಗ ಅಂತ ಅದಕ್ಕೆ ಕರೆಯೋದು. Devarayanadurga ಅಂತ ಯಾಕೆ ಕರಿತೀವಿ ಅಂದ್ರೆ ಒಂದು ಕಾಲದಲ್ಲಿ ಎಷ್ಟೋ ರಾಜರುಗಳು ಆಳ್ವಿಕೆ ಮಾಡಿದಂತಹ ಜಾಗ ಇದು. ಇಲ್ಲೆಲ್ಲ ಕೋಟೆಗಳೆಲ್ಲ ಇತ್ತು. ಅದಕ್ಕೆ ದುರ್ಗ ಅಂದ್ರೆ ಒಂದು ಅರ್ಥದಲ್ಲಿ ಕೋಟೆ ಅಂತ ಕೂಡ ಇದೆ. ಹಾಗಾಗಿ ಇಡೀ ದೇವರಾಯನ ದುರ್ಗದಲ್ಲಿ ನೀವು ಎಲ್ಲೂ ನೋಡಿದ್ರು ಅಲ್ಲಲ್ಲೇ ಅಲ್ಲಲ್ಲೇ ನಿಮ್ಗೆ ಈ ರೀತಿ ಕೋಟೆಗಳದು ಕುರುಹು ಕಾಣ್ತಾ ಹೋಗುತ್ತೆ. ಸೊ ಹೀಗೆ ಇಲ್ಲ ಸ್ವಲ್ಪ ಬಂದ್ರೆ ಇದು ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರು ಯಾರಿದಾರಲ್ಲ ಆ ಸನ್ನಿಧಿ ನಮ್ಗೆ ಹೀಗೆ ಹಿಂದ್ಗಡೆಯಿಂದ ಹಿಂಗ್ ಕಾಣುತ್ತೆ. ಆಯ್ತಾ? ತುಂಬಾ ದೊಡ್ಡ ಪುಷ್ಕರಣಿ ಇದೆ. ಇಲ್ಲಿ ವ್ಯಾಸರಾಜ ಪ್ರತಿಷ್ಠಾಪಿತ ಪ್ರಾಣದೇವರಿದ್ದಾರೆ ಮತ್ತೆ ಬ್ರಹ್ಮದೇವರಿದ್ದಾರೆ. ಯಾರು ಬರಲ್ಲ, ಯಾರಿಗೂ ಗೊತ್ತಿಲ್ಲ. ಆಯ್ತಾ? ಇದು ಭೂತರಾಜರು. ಭೂತರಾಜರು ನಾನು ನೆಕ್ಸ್ಟ್ ಟೈಮ್ ನಿಮ್ಗೆ ವಾದಿರಾಜರ ಸ್ಟೋರಿ ಹೇಳ್ಬೇಕಾದ್ರೆ ಹೇಳ್ತೀನಿ. ಭೂತರಾಜರ ಸನ್ನಿಧಿ ಕೂಡ ಇಲ್ಲಿದೆ. ಇವರೇ ಭೂತರಾಜರು. ಭೂತರಾಜರು.
ಭೂತರಾಜರು.
ಭೂತ ಭೂತ ಅಂದ್ರೆ ಘೋಸ್ಟ್ ಅಲ್ಲ, ಭೂತರಾಜರು ಅಂದ್ರೆ ರುದ್ರದೇವರು ಇವರು. ರುದ್ರದೇವರ ಅಂಶ ಆಯ್ತಾ? ಅಂದ್ರೆ ಶಿವನ ಅಂಶ ಇವರು ಭೂತರಾಜರು ಅಂತ. ಇವರು ಸೋದೆ ವಾದಿರಾಜ ಮಠದಲ್ಲಿ ನಾವು ನೋಡಿದ್ರೆ ಒಂದು ಕಲ್ಲಿಂದ ದೇವಸ್ಥಾನ ಇದೆ, ತ್ರಿವಿಕ್ರಮ ದೇವಸ್ಥಾನ ಅಂತ ಆಯ್ತಾ? ತ್ರಿವಿಕ್ರಮ ರೂಪಿ ಭಗವಂತ ಇದ್ದಾನೆ ಅಲ್ಲಿ ಒಳಗಡೆ, ಲಕ್ಷ್ಮೀದೇವಿ ಕೂಡ ಇದ್ದಾಳೆ. ಆ ಇಡೀ ಕಲ್ಲಿನ ದೇವಸ್ಥಾನನ ಬದರಿಯಿಂದ ಅವರು ತಗೊಂಡ್ ಬಂದಿದ್ದಾರೆ. ಬದ್ರಿಯಿಂದ ಹಾರ್ಕೊಂಡು ಇವಾಗ ಹೇಗೆ ಸಂಜೀವಿನಿ ಪರ್ವತನ ನಮ್ಮ ಹನುಮಂತ ದೇವರು ತಗೊಂಬಂದ್ರು, ಅದೇ ತರ ಭೂತರಾಜರು ಇಲ್ಲಿ ಬದ್ರಿ ಕ್ಷೇತ್ರದಿಂದ ಸಂಜೀವಿನಿ ಪರ್ವತ ಹೇಗೆ ಹೊತ್ಕೊಂಡ್ ಬಂದ್ರು ಹನುಮಂತ ದೇವರು, ಅದೇ ತರ ಭೂತರಾಜರು ಆ ದೇವಸ್ಥಾನನ ತಗೊಂಬಂದಿದ್ದಾರೆ. ಮುಂದೆ ವಾದಿರಾಜರ ಚರಿತ್ರೆ ನಾನು ಹೇಳ್ಬೇಕಾದ್ರೆ ಅದೆಲ್ಲ ಫೋಟೋಸ್ ತೋರಿಸ್ತೀನಿ ಆಯ್ತಾ? ಈಗ ಸದ್ಯಕ್ಕೆ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಭೂತರಾಜರು ಅಂದ್ರೆ ರುದ್ರಾಂಶ ಸಂಭೂತರು, ಅಂದ್ರೆ ಶಿವಂದೇ ಒಂದು ಅಂಶ.
ಭೂತರಾಜರು ಅಂತ. ಇವ್ರನ್ನ ನಾವು ನೆನೆಸ್ಕೊಂಡ್ರೆ, ಭೂತರಾಜರನ್ನ ನಾವೇನಾದ್ರೂ ನೆನೆಸ್ಕೊಂಡ್ವಿ ಅಂದ್ರೆ ಯಾವುದೇ ರೀತಿ ನಮ್ಗೆ ತೊಂದರೆಗಳು ಬರಲ್ಲ. ಇವಾಗ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ. ಟ್ರಾವೆಲ್ ಮಾಡ್ಬೇಕಾದ್ರೆ ಏನಾಗತ್ತೆ, ತುಂಬಾ ಸರಿ ಕೆಲವೊಂದ್ಸರಿ ನಾವು ಚೆನ್ನಾಗಿ ಓಡಿಸ್ತಾ ಇರ್ತೀವಿ, ನಮ್ಮ ಹಿಂದೆ ಇರೋರೋ ಮುಂದೆ ಇರೋರೋ ಸರಿಯಾಗಿ ಓಡಿಸ್ತಾ ಇರಲ್ಲ, ನಮ್ಗೆಲ್ಲ ಆಕ್ಸಿಡೆಂಟ್ಗಳಾಗತ್ತೆ. ಅದನ್ನ ನಾವು ಅವಾಯ್ಡ್ ಮಾಡಬೇಕು ಅಂದ್ರೆ ನಾವು ಜರ್ನಿ ಶುರು ಮಾಡೋಕ್ಕಿಂತ ಮುಂಚೆ ಭೂತರಾಜರನ್ನ ನಾವು ನೆನೆಸ್ಕೊಂಡ್ವಿ ಅಂತಂದ್ರೆ ಭೂತರಾಜರಿಂದ ನಮ್ಗೆ ಎಷ್ಟು ಅನುಗ್ರಹ ಸಿಕ್ಕತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಆಕ್ಸಿಡೆಂಟ್ ಆಗೋದಕ್ಕೆ ಬಿಡೋಲ್ಲ. ಅಷ್ಟು ಚೆನ್ನಾಗಿ ಭೂತರಾಜರು ಕಾಪಾಡ್ತಾರೆ ನಮ್ಮನ್ನ. ತುಂಬಾ ಶಕ್ತಿಶಾಲಿ ಭೂತರಾಜರು ಅಂದ್ರೆ. ಅವಾಗವಾಗ ಅದಕ್ಕೋಸ್ಕರ ಎರಡೇ ಎರಡು ಲೈನ್ದು ಶ್ಲೋಕ ಇದೆ, ಶ್ರೀ ವಾದಿರಾಜ ಪಾಹಿಮಾಂ ಶ್ರೀ ಭೂತರಾಜ ರಕ್ಷಮಾಂ ಅಂತ. ಯಾವಾಗ ನಮಗ್ ಪುರ್ಸೊತ್ತಿದ್ಯೋ ಪಾಹಿಮಾಂ ಅಂದ್ರೇನೋ ಕಾಪಾಡಿ ಅಂತ, ಭೂತರಾಜ ರಕ್ಷಮಾಂ ಅಂದ್ರೆ ಭೂತರಾಜರೇ ನಮ್ಮನ್ನ ರಕ್ಷಣೆ ಮಾಡಿ ಅಂತ. ಶ್ರೀ ವಾದಿರಾಜ ಪಾಹಿಮಾಂ, ವಾದಿರಾಜರೇ ನಮ್ಮನ್ನ ಕಾಪಾಡಿ, ಭೂತರಾಜರೇ ನಮ್ಮನ್ನ ರಕ್ಷಣೆ ಮಾಡಿ ಅಂತ ಈ ಎರಡು ಲೈನ್ ನಾವು ಕಲ್ತ್ಕೊಂಡ್ಬಿಟ್ಟು ಯಾವಾಗ ಹೇಳ್ತಾ ಇದ್ರು ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆಗಳು ಬರೋಲ್ಲ. ಶ್ರೀ ವಾದಿರಾಜ ಪಾಹಿಮಾಂ ಶ್ರೀ ಭೂತರಾಜ ರಕ್ಷಮಾಂ ಆ ರೀತಿ, ಅಥವಾ ಯಾವ್ದಾದ್ರು ಸ್ತೋತ್ರದ ರೂಪದಲ್ಲಿ ಕೂಡ ನಾವು ಇದನ್ನ ಹೇಳ್ಕೋಬಹುದು. ಇದೇ ಭೂತರಾಜರದು ಸನ್ನಿಧಿ ಅಲ್ಲಿದೆ. ಆಮೇಲೆ ಪುಷ್ಕರಣಿ, ಯಾರು ಇಲ್ಲಿ ಜನ ಬರಲ್ಲ. ಅಲ್ಲಿ ಬರೋ ಅಂತ 100 ಜನ ಇದ್ರು ಅಂದ್ರೆ ಒಬ್ರು ಈ ಕಡೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಯಾರಿಗೂ ಈ ಜಾಗ ಗೊತ್ತಿಲ್ಲ, ತುಂಬಾ ಐಸೋಲೇಟ್ ಆಗಿದೆ. Devarayanadurga ಕ್ಕೆ ಬಂದವರಲ್ಲಿ ಕೂಡ ಯಾರು ಇಲ್ಲಿಗೆ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಅಷ್ಟ್ರ ಮಟ್ಟಿಗೆ ಇದು ಐಸೋಲೇಟ್ ಆಗಿದೆ. ಬಟ್ ಇಷ್ಟೇ ಪ್ರಶಾಂತವಾಗಿದೆ. ನಾವು ಗಮನ ಇಟ್ಟು ಬೋರ್ಡ್ ನೋಡ್ಕೊಂಡು ನಾವು ಹೋಗಿ ನಮ್ಗೆ ಬಂದ್ರೆ ದರ್ಶನ ಸಿಕ್ಕತ್ತೆ. ಅಂದ್ರೆ ಪ್ರಾಣದೇವರು ಭೂತರಾಜರು ಕರೆಸ್ಕೊಂಡ್ರೆ ನಾವಿಲ್ಲಿ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ದಿರ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಸೀದಾ ದೇವಸ್ಥಾನಕ್ಕೇನೆ ಹೋಗ್ಬಿಡ್ತಾರೆ, ದೇವಸ್ಥಾನಕ್ಕಿಂತ ಹಿಂದೆನೆ ಬರುತ್ತಿದ್ದು, ಆಯ್ತಾ. ಆಮೇಲೆ ಇದು ಹಳ್ಳ ಏನಿದೆಯಲ್ಲ, ಇಲ್ಲೇನೆ ಜಯಮಂಗಲ ನದಿ ಉಗಮ ಸ್ಥಾನ, ಇಲ್ಲೇನೆ ಅವಳು ಹುಟ್ಟೋದು. ಜಯಮಂಗಲ ನದಿ ಹುಟ್ಟೋ ಸ್ಥಾನ ಇದು, ಜಯಮಂಗಲ ನದಿ ಉಗಮ ಸ್ಥಾನ. ಅಲ್ಲೇ ಪಕ್ಕಕ್ಕೆ ಇದಕ್ಕೆ ತಾಕೊಂಡೇನೆ ಪ್ರಾಣದೇವ್ರು ಇದ್ದಾರೆ. ಇದೇ ಪ್ರಾಣದೇವ್ರೇನೆ ವ್ಯಾಸರಾಜ ಪ್ರತಿಷ್ಠಾಪಿತ. ನೀವಿಲ್ಲಿ ನೋಡ್ದ ಹಾಗೆ ಹಿಂದೆ ದೇವಸ್ಥಾನ ತೋರ್ಸಿದ್ನಲ್ಲ ನಾನು, ಪಿಳ್ಳಾಂಜನೇಯ, ಅಲ್ಲೂ ಕೂಡ ನೋಡ್ಬೋದಾಗಿತ್ತು ನೀವು. ಕೈಯಲ್ಲಿ ಸೌಗಂಧಿಕ ಪುಷ್ಪ ಇಟ್ಕೊಂಡಿದ್ರು, ತಲೆಯಲ್ಲಿ ಶಿಖೆ ಇತ್ತು, ಬಾಲದಲ್ಲಿ ಗಂಟೆ ಇದೆ ಅಲ್ವಾ. ಆ ಪಿಳ್ಳಾಂಜನೇಯನ ಹತ್ರನೂ ಸೇಮ್ ಇತ್ತಲ್ವಾ, ಈ ಮೂರ್ ಕ್ಯಾರೆಕ್ಟರ್ ಇತ್ತಲ್ವಾ ಇದೇ ತರದ್ದು.
ಹೌದು ಮ್ಯಾಮ್.
ಅದೇ ತರ ನೋಡಿ ಇಲ್ಲಿ ವ್ಯಾಸರಾಜ ಪ್ರತಿಷ್ಠಾಪಿತದಲ್ಲೂ ಕೂಡ ನಮ್ಗೆ ಸೌಗಂಧಿಕ ಪುಷ್ಪ ಕಾಣುತ್ತೆ ಪ್ರಾಣದೇವ್ರ ಕೈಯಲ್ಲಿ, ಪ್ರಾಣದೇವ್ರ ತಲೆಯಲ್ಲಿ ಶಿಖೆ ಇದೆ, ಪ್ರಾಣದೇವ್ರ ಬಾಲದಲ್ಲಿ ಗಂಟೆ ಇದೆ. ಇದು ವ್ಯಾಸರಾಜ ಪ್ರತಿಷ್ಠಾಪಿತ. ಹೊರಗಡೆಯಿಂದ ಬಾಗಿಲು ಹಾಕಿದ್ದಾರೆ, ನಾವು ಒಳಗಡೆ ಹೋಗೋದಕ್ಕಾಗೋದಿಲ್ಲ, ಆದ್ರೆ ಕಿಂಡಿಯಿಂದ ನಾವು ನೋಡ್ಬೋದು. ನೋಡಿ ಇಷ್ಟು ಡಿಸ್ಟೆನ್ಸ್ ಇರುತ್ತೆ, ಇಲ್ಲಿಂದ ಬೆಳಕು ಆರಾಮಾಗಿ ಬರ್ತಾ ಇರುತ್ತೆ, ಸನ್ಲೈಟ್ ಬರ್ತಾ ಇರುತ್ತೆ, ಏನು ತೊಂದರೆ ಇಲ್ಲ. ಹಾಗಾಗಿ ಆರಾಮಾಗಿ ದರ್ಶನ ಮಾಡ್ಕೋಬಹುದು. ಇಲ್ಲಿ ಯಾರಂದ್ರೆ ಯಾರು ಇರೋದಿಲ್ಲ, ಪುರೋಹಿತರು ಕೂಡ ಇರೋದಿಲ್ಲ. ಬೆಳಿಗ್ಗೆ ಯಾವಾಗ್ಲೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅನ್ಕೋತೀನಿ. ಆದ್ರೆ ತುಂಬಾ ತುಂಬಾ ಅಂದ್ರೆ ತುಂಬಾ ಐಸೋಲೇಟ್ ಆಗಿದೆ, ಪ್ರಶಾಂತವಾಗಿದೆ. ನದಿಲಿ ಈ ನೀರನ್ನ, ಹಾವು ಒಂದು ಕಾಣಿಸ್ತು ಕಣೋ, ಅಲ್ಲಿತ್ತು ನೋಡು, ಪುಷ್ಕರಣಿಲಿ ಇತ್ತಿದ್ದು ಹಾವು, ಆಯ್ತಾ. ಫೋಟೋ ಹಿಡಿಯೋದ್ರೊಳಗಡೆ ಓಡೋಗೆಲ್ಲೋ ಬಚ್ಚಿಟ್ಕೊಂಡ್ಬಿಡ್ತದು.
ಸೊ ಅವ್ರ ಜಾಗ ನಾವು ಹೋಗಿ ಡಿಸ್ಟರ್ಬ್ ಮಾಡಿದೀವಿ ಅಲ್ವಾ? ಯಾವಾಗಲೂ ದಿನ ಇರೋದು ಅವರು, ನಾವು ಯಾವಾಗಲೂ ಒಂದ್ಸರಿ ಹೋಗಿ ನೋಡೋದು. ಪ್ರಾಣದೇವ್ರು ನೋಡಿ ದಿನಾ ನೋಡ್ತಾ ಇರ್ತಾರೆ, ಅದೇ ಪುಷ್ಕರಣಿಯಲ್ಲಿರ್ತಾರೆ ಇವರೆಲ್ಲ. ಈ ರೀತಿ ಹಾವು ಕಪ್ಪೆಗಳು ಅದೆಲ್ಲ ಇದೆ ಇಲ್ಲಿ, ಮೀನುಗಳು ಅದೆಲ್ಲ ಇದೆ ಈ ಪುಷ್ಕರಣಿಲಿ, ಆಯ್ತಾ? ಕುತ್ಕೊಂಡು ಸುಮ್ಮನೆ ಭೂತರಾಜರ ಮುಂದೆ ಭೂತರಾಜರದ್ದು ಜ್ಞಾಪಕ ಮಾಡಿಕೊಂಡು ಹೋಗ್ಬೇಕು. ಅದೇ ಥರ ನಾವಿಲ್ಲಿ ಮೇಲ್ಗಡೆ ಹೋಗ್ತಾ ಇದೆ ಇದು ಒಂದೇ ಸರಿ. ಓಕೆ, ಮೇಲ್ಗಡೆದಕ್ಕೆ ಹೋಗೋಣ. ಯೋಗ ನರಸಿಂಹನ ದರ್ಶನ ಮಾಡಿಕೊಂಡು ಆಮೇಲೆ ನಾವೇನು ಮಾಡೋಣ, ಕೆಳಗಡೆ ಬರೋಣ ಭೋಗ ನರಸಿಂಹನ ದರ್ಶನಕ್ಕೆ, ಆಯ್ತಾ? ಸೊ ಇದು ಮೇಲೆ ಹೋಗೋದಕ್ಕೆ ಕೆಳಗಡೆಯಿಂದ ಕೂಡ ಮೆಟ್ಲು ಜಾಗ ಕೊಟ್ಟಿದ್ದಾರೆ, ಮೆಟ್ಲು ಕೊಟ್ಟಿದ್ದಾರೆ. ಇಲ್ಲದೆ ಇದ್ರೆ ಮೇಲ್ಗಡೆ ತನಕ ಕೂಡ ವೆಹಿಕಲ್ಗಳು ಹೋಗುತ್ತೆ, ಆದ್ರೆ ಒಂದು ಪಾಯಿಂಟ್ ತನಕ ಮಾತ್ರ. ಆಮೇಲಿಂದ ಅರೌಂಡ್ ಸಮ್ 200 ಚಿಲ್ಲರೆ ಮೆಟ್ಲು ಇರ್ಬೋದು ಅನ್ಕೋತೀನಿ ಮೋಸ್ಟ್ಲಿ. ಇದೇ ತರ ಮೆಟ್ಲುಗಳು ಮಾಡಿದ್ದಾರೆ, ಅದನ್ನ ಹತ್ಕೊಂಡೇ ಹೋಗ್ಬೇಕು ನಾವು. ಫುಲ್ಲು ದೇವಸ್ಥಾನದ ತನಕನೂ ಗಾಡಿ ಹೋಗಲ್ಲ, ದೇವಸ್ಥಾನದ ತನಕ ಸ್ವಲ್ಪ ನಾವು ಈ ತರ 200 ಮೆಟ್ಲು ಹತ್ಬೇಕಾಗತ್ತೆ. ಅಲ್ಲಲ್ಲಲ್ಲೇ ಕೂತ್ಕೊಳೋದಕ್ಕೆ ಎಲ್ಲ ಜಾಗ ಮಾಡಿದ್ದಾರೆ ನೋಡಿ, ಈ ತರ ಫ್ಲಾಟ್ ಇದು ಮಾಡಿದಾರಲ್ಲ, ಆ ಜಾಗದಲ್ಲಿ ನಾವು ಕೂತ್ಕೋಬಹುದು. ಇದು ನರಸಿಂಹ ತೀರ್ಥ ಅಂತ ಮೇಲ್ಗಡೆ ಬೆಟ್ಟದಲ್ಲಿ ಇದೆ. ಈ ನರಸಿಂಹ ತೀರ್ಥ ಅನ್ನೋದೇನಿದೆ, ಸಾಕ್ಷಾತ್ ಭಗವಂತನ ಪಾದದಿಂದ ಬಂದಂತ ತೀರ್ಥ, ಅಂದ್ರೆ ಗಂಗೆನೇ ಅನ್ನುವಂತಹ ಒಂದು ನಂಬಿಕೆ ಇದೆ. ಈ ನರಸಿಂಹ ತೀರ್ಥನ ಆರಾಮಾಗಿ ಕೆಳಗಡೆ ಇಳಿದು ಬಿಟ್ಟು ಪ್ರೋಕ್ಷಣೆ ಎಲ್ಲ ಮಾಡಿಕೊಂಡು ಕೈಕಾಲೆಲ್ಲ ತೊಳ್ಕೊಬಹುದು ನಾವು. ನರಸಿಂಹ ತೀರ್ಥ ಇದು ಮಾತ್ರ ನಮಗೆ ಆಕ್ಸೆಸ್ ಇರುವಂಥದ್ದು ಸದ್ಯಕ್ಕೆ. ಕೆಲವೊಂದಷ್ಟು ವರ್ಷಗಳ ಹಿಂದೆ, ಅರೌಂಡ್ 20 ಇಯರ್ಸ್ ಬ್ಯಾಕ್, ಅಲ್ಲೇನಾಗಿತ್ತು ಅಂತಂದ್ರೆ ಈ ನರಸಿಂಹ ತೀರ್ಥ ಇದೆಲ್ಲನೂ ಅದರದೇ ವ್ಯೂ ಪಾಯಿಂಟ್ಗಳು. ಈ ನರಸಿಂಹ ತೀರ್ಥ, ಈ ಮಂಟಪಗಳು ಇದೆಲ್ಲನೂ ನರಸಿಂಹ ತೀರ್ಥದ್ದೇ ಪಾರ್ಟ್. ಇದೆಲ್ಲ ಸೇಮ್ ನರಸಿಂಹ ತೀರ್ಥದಲ್ಲೇ ನಮಗಿದೆಲ್ಲ ಕಾಣ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಸ್ವಲ್ಪ ಇಲ್ಲೊಂದು ಪ್ರಾಣದೇವರಿದ್ದಾರೆ, ಆಯ್ತಾ? ಈ ಪ್ರಾಣದೇವರು ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಹೇಳ್ತಾರೆ. ಇಲ್ಲೂ ಕೂಡ ಅಂತ ಪೂಜೆಗಳೇನು ನಡೀತಾ ಇಲ್ಲ, ಕಿಂಡಿಯಿಂದ ನಾವು ಸುಮ್ಮನೆ ನೋಡ್ಬೇಕಷ್ಟೇ ಈ ಪ್ರಾಣದೇವರ ದರ್ಶನ. ಆದ್ರೆ ನಾನು ನರಸಿಂಹ ತೀರ್ಥ ಅಂತ ಏನ್ ಹೇಳದ್ನಲ್ಲ ನಿಮಗೆ, ತೋರ್ಸದ್ನಲ್ಲ, ಆ ನರಸಿಂಹ ತೀರ್ಥ ಮುಂಚೆ ಇಲ್ಲಿ ಕೆಳಗಡೆ ಬಿಡ್ತಾ ಇದ್ರು. ತುಂಬಾ ಕತ್ಲು, ಟಾರ್ಚ್ ಇಟ್ಕೊಂಡು ಹೋಗ್ಬೇಕಾಗಿತ್ತು ನಾವು. ಟಾರ್ಚ್ ಇಟ್ಕೊಂಡು ಹೋದ್ರೆ ಕೆಳಗಡೆ ಪುಟಾಣಿ ಒಂದು ಸಣ್ಣ ನೀರಿಂದು ಸೆಲೆ ಕಾಣುತ್ತೆ. ಆ ನೀರಿಂದು ಪುಟ್ಟ ಕಲ್ಯಾಣಿ ತರ ಇದೆ. ಆ ಕಲ್ಯಾಣಿಲಿ ಇದು ಆಕ್ಚುಲ್ ಆಗಿ ನರಸಿಂಹ ತೀರ್ಥ. ಈ ನೀರೇನೆ ಏನಾಗುತ್ತೆ, ನಾನು ಹಿಂದೆ ತೋರ್ಸದ್ನಲ್ಲ ನರಸಿಂಹ ತೀರ್ಥ, ಅಲ್ಲಿಗೆ ಬರುತ್ತೆ. ಇಲ್ಲಿಗೆ ಇವಾಗ ಯಾರನ್ನೂ ಬಿಡ್ತಾ ಇಲ್ಲ. ಇಲ್ಲಿ ಒಂದು ಕಂಬದಲ್ಲಿ ವಿಶೇಷತೆ ಏನು ಅಂದ್ರೆ, ಭಗವಂತ ಒಂದು ತೊಡೆ ಮೇಲೆ ವಾದಿರಾಜರನ್ನ ಕೂಡಿಸ್ಕೊಂಡಿದ್ದಾರೆ, ಇನ್ನೊಂದು ತೊಡೆ ಮೇಲೆ ಲಕ್ಷ್ಮೀದೇವಿನ ಕೂಡಿಸ್ಕೊಂಡಿದ್ದಾರೆ. ಕಂಬದಲ್ಲಿ ಆ ಪ್ರತಿಮೆ ಇತ್ತು, 20 ವರ್ಷದ ಹಿಂದೆ ಎಲ್ಲ ನಾವು ನೋಡ್ತಾ ಇದ್ವಿ, ಬಿಡ್ತಾ ಇದ್ರು. ಆದ್ರೆ ಈಗ ಇಲ್ಲಿ ಒಳಗಡೆ ಬಿಡಲ್ಲ, ನಾವ್ ಏನಿದ್ರು ಹಿಂಗೆ ಹಿಂದೆ ಹೊರಗಡೆಯಿಂದ ನೋಡ್ಕೋಬೇಕಷ್ಟೆ. ಸೊ ಆ ಪ್ರತಿಮೆ ಇಲ್ಲಿ ಕಂಬದಲ್ಲಿ ಕೆತ್ತಲಾಗಿತ್ತು. ಯಾವಾಗ ನೋಡಿದ್ರು ನೀರು ಆಸ್ if natural ಅಭಿಷೇಕದ ತರ, ಎಲ್ಲಿಂದ ನೀರು ಬರ್ತಿತ್ತು ಅಂತ ಗೊತ್ತಿಲ್ಲ. ಆ ನೀರು ಜಿನುಗ್ತಾ ಇದ್ರೆ ಕಂಬದಿಂದ ಭಗವಂತನ ಮೇಲ್ ಬಿದ್ದು ಭಗವಂತನಿಂದ ವಾದಿರಾಜರಿಗೆ ಲಕ್ಷ್ಮೀದೇವಿ ಮೈ ಮೇಲ್ ಕೂಡ ಆ ನೀರು ಬೀಳ್ತಾ ಇತ್ತು. ಆ ರೀತಿ ಆ ಕಂಬದಲ್ಲಿದೆ ಅದು ಪ್ರತಿಮೆ. ಈಗ ನಮಗೆ ನೋಡಕ್ಕೆ ತೋರ್ಸಲ್ಲ ಅದನ್ನ. ಸೊ ಇಲ್ಲಿಂದ ಒಂದು ವೈಶಿಷ್ಟ್ಯ ಏನು ಅಂದ್ರೆ, ತುಂಬಾ ದೇವಸ್ಥಾನಗಳಿಗೆ ಹೋಗಿರ್ತೀರಾ, ಇನ್ಮೇಲಿಂದ ಗೋಪುರ ನೀವು ಚೆಕ್ ಮಾಡಿ, ತುಂಬಾ ಗೋಪುರಗಳನ್ನ ನೀವು ನೋಡಿದ್ರೆ ಎಲ್ಲೂ ಕೂಡ ನಿಮ್ಗೆ ಈ ರೀತಿ ಹಂಸಗಳು ಕಾಣಿಸ್ತಾ ಇದೆಯಾ? ಹಂಸಗಳು, ಇದೆಲ್ಲ ಹಂಸ ಆಯ್ತಾ? ಹಂಸ ಅಂದ್ರೆ ಏನು? ಸ್ವಾನ್. ಹಂಸಗಳ ಸಾಲು ನಿಮ್ಗೆ ಯೂಶುವಲ್ ಆಗಿ ಕಾಣಲ್ಲ, ಎಲ್ಲೂ ಕಾಣಲ್ಲ. ಹಂಸಗಳ ಸಾಲು ಇಲ್ಲಿದೆ. ಹಂಸ ಯಾರನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ ವಾದಿರಾಜರನ್ನ. ವಾದಿರಾಜರು ಎಲ್ಲೆಲ್ಲಿ ಇರ್ತಾರೋ ಅಲ್ಲೆಲ್ಲ ಹಂಸಗಳು ಮತ್ತೆ ಭೂತರಾಜರು. ಇಲ್ಲಿ ಸಣ್ಣ ಈ ಚಿತ್ರ ಕಾಣಿಸ್ತಾ ಇದೆಯಾ ನಿಮ್ಗೆ? ನಾನು ಇಲ್ಲಿ ಕೈ ತೋರಿಸ್ತಿದ್ದೀನಲ್ಲ, ಮಂಕಿ ಕೂತಿದೆ ನೋಡಿ ಇದ್ರ ಮೇಲೆ, ಅದು ಭೂತರಾಜರು. ನೋಡಿ ನಾಲ್ಕು ಕಡೆ ಮಾಡಿದ್ದಾರೆ. ಇದು ಭೂತರಾಜರೇನೆ, ಹಂಸಗಳ ಸಾಲಿದೆ. ಎಲ್ಲಿ ಹೋದ್ರೂ ಈ ತರ ಕಾಣುತ್ತೆ ನೀಟಾಗಿ ಭೂತರಾಜರು ಮತ್ತೆ ಹಂಸಗಳ ಸಾಲು. ಒಂದ್ ಕಡೆ ಒಬ್ರು ಆಚಾರ್ಯರು ಹೇಳಿದ ಹಾಗೆ 5 ಗಂಟೆ ಮೇಲೆ ಇಲ್ಲಿ ಯಾರಿಗೂ ಪ್ರವೇಶ ಇಲ್ಲ ಮೇಲ್ಗಡೆ, ಇನ್ಕ್ಲೂಡಿಂಗ್ ಪುರೋಹಿತರು ಕೂಡ ಹೊರಟೋಗ್ಬಿಡ್ತಾರೆ, ಅವರು ಕೂಡ ಹೋಗ್ಬಿಡ್ತಾರೆ, ಯಾರೂ ಇರಂಗಿಲ್ಲ. ಒಂದ್ಸರಿ ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ಏನಾಯ್ತಂತೆ, ಒಬ್ರು ಪುರೋಹಿತರು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆಮೇಲೆ ಏನಾಯ್ತಂತೆ, ಇದ್ದಕ್ಕಿದ್ದಂಗೆನೆ ತುಂಬಾ ಗಂಟೆ ಸೌಂಡ್ ಎಲ್ಲ ಕೇಳ್ಸಕ್ ಶುರುವಾಗಿದೆ. ದೇವಸ್ಥಾನದಿಂದ ಹೊರಗಡೆ ಕೂತಿದ್ದಾರೆ ಇವ್ರು ಏನೋ ಕೆಲಸ ಮಾಡ್ಕೊಂಡು. ಆಮೇಲೆ ನರಸಿಂಹ ತೀರ್ಥದಿಂದ ದೊಡ್ಡ ದೊಡ್ಡ ಪಾದದ ಹೆಜ್ಜೆಗಳು, ತುಂಬಾ ದೊಡ್ಡ ಪಾದದ ಗುರುತು, ಅಂದ್ರೆ ನಮ್ ತರ ಅಲ್ಲ ಫುಟ್ ಪ್ರಿಂಟು, ತುಂಬಾ ದೊಡ್ಡ ದೊಡ್ಡದಾಗಿ, ಯಾಕಂದ್ರೆ ಭೂತರಾಜರದ್ದು ಅದು ಕಾಣಿಸ್ತಂತೆ. ನೀರ್ ಮೇಲೆ ನಾವು ನೀರಲ್ಲಿ ಪಾದ ಒದ್ದೆ ಮಾಡ್ಕೊಂಡು ಕಾಲನ್ನ ನಡೆದ್ರೆ ನಮ್ದೆಲ್ಲ ಫುಟ್ ಪ್ರಿಂಟ್ ಬೀಳುತ್ತೆ ತಾನೆ ನೆಲದ ಮೇಲೆ. ಆ ತರ ಭೂತರಾಜರದು ಫುಟ್ ಪ್ರಿಂಟ್ಗಳು ಅಲ್ಲಿ ಬಿದ್ದಿತ್ತಂತೆ. ಅಂದ್ರೆ ಸಂಜೆ ಮೇಲೆ ಭೂತರಾಜರು ಬಂದು ನರಸಿಂಹ ದೇವರನ್ನ ಅಲ್ಲಿ ಪೂಜೆ ಮಾಡ್ತಾರೆ ಅಂತ. ಹಾಗಾಗಿ ಸಂಜೆ ಮೇಲೆ ಯಾರಿಗೂ ಅಲ್ಲಿ ಪರ್ಮಿಷನ್ ಇಲ್ಲ ಇರೋದಕ್ಕೆ, ಎಲ್ಲರೂ ಬಂದ್ಬಿಡ್ತಾರೆ 5 ಗಂಟೆ ಮೇಲೆ. ಇದು ಈ ಗೋಪುರ ಆಯ್ತಾ, ತುಂಬಾ ವಿಶೇಷ. ನೀವು ಬೇರೆ ಗೋಪುರಗಳಿಗೆ ಹೋದ್ರೆ ನೋಡಿ ಹಂಸಗಳ ಸಾಲು ಇರಲ್ಲ ಯೂಶುವಲ್ ಆಗಿ, ಹಂಸಗಳ ಸಾಲು ಇರಲ್ಲ, ಮತ್ತೆ ಭೂತರಾಜರು ಕೂಡ ಇರೋದಿಲ್ಲ. ಇದ್ರಲ್ಲಿ ಮಾತ್ರ ಯೋಗ ನರಸಿಂಹದಲ್ಲಿ ನಮಗೆ ತುಂಬಾ ವಿಶೇಷವಾಗಿ ಕಂಡು ಬರುತ್ತೆ. ಅಲ್ಲಿ ಗೋಪುರದ ಒಳಗಡೆ ಎಂಟ್ರಿ ಕೊಟ್ಕೊಂಡು ನಾವು ಲೆಫ್ಟಿಗೆ ಮೆಟ್ಲು ಹಾಕಿದ್ದಾರೆ. ಆ ಮೆಟ್ಲಲ್ಲಿ ತಿರುಗಿದ ತಕ್ಷಣ ನಮಗೆ ತಾಯಾರ್ದು ದರ್ಶನ ಆಗುತ್ತೆ, ಲಕ್ಷ್ಮಿ ಕಾಣಿಸ್ತಾಳೆ. ಆ ಲಕ್ಷ್ಮಿಯಿಂದ ನಾವು ಹಾಗೆ ಮುಂದೆ ಬಂದು ದರ್ಶನ ಮಾಡ್ಕೋಬೇಕು. ಒಳಗಡೆ ನೋಡಕ್ ಬಿಡ್ಲಿಲ್ಲ, ನಾನು ಆಗ್ಲೇ ತೋರ್ಸಿದ್ನಲ್ಲ ನಿಮ್ಗೆ ಬ್ರಹ್ಮದೇವರ ಕರಾರ್ಚಿತ, ಇದನ್ನ ಫೋಟೋ ಹಿಡಿಲಿಲ್ಲ ನಾವು, ಅದು ಯಾವುದೋ ಒಂದು ಪೇಪರ್ ಕಟ್ಟಿಂಗು ನಾನು ತೋರಿಸ್ದೆ ನಿಮ್ಗೆ. ಇದು ಭೂತರಾಜರು ಹತ್ರ ಹಿಡಿದಿದ್ದು ನೋಡಿ, ಹಂಸಗಳ ಸಾಲೆ ಎಷ್ಟು ಚೆನ್ನಾಗಿದೆ. ಇಡೀ ಗೋಪುರ ಪೂರ್ತಿ ಸುತ್ತ ನಾಲ್ಕೂ ಕಡೆ ಈ ರೀತಿ ಹಂಸಗಳ ಸಾಲು ಮತ್ತೆ ಭೂತರಾಜರನ್ನ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿದೆ ಗೋಪುರ. ಕೆಳಗಡೆ ಆ ರೀತಿ ಇಲ್ಲ, ಮೇಲ್ ಮಾತ್ರ ಈ ರೀತಿ ಕೊಟ್ಟಿರೋದು. ನಾವು ಅದೇ ತರ ತುಂಬಾ ಮೇಲೆ ಹತ್ತು ಬಂದಿರ್ತೀವಲ್ಲ ನಾವು, ಆಲ್ಮೋಸ್ಟ್ 4000 ಫೀಟ್ ಎತ್ತರ ಇದೆ ಇದು ಸಮುದ್ರ ಮಟ್ಟದಿಂದ. ಸೊ ಹಾಗಾಗಿ ಸಿ ಲೆವೆಲ್ ಇಂದ ಇಷ್ಟು ಎತ್ತರದಲ್ಲಿ ಇರೋದ್ರಿಂದ ಒಳ್ಳೆ ವ್ಯೂ ಪಾಯಿಂಟ್ಗಳು ಕಾಣುತ್ತೆ ನಿಮ್ಗೆ. ನಿಧಾನಕ್ಕೆ ಆರಾಮಾಗಿ ಎಲ್ಲ ನೋಡ್ಕೊಂಡು ಬರಬಹುದು.
ಸೊ ಇಲ್ಲಿಂದ ನೀವೊಂದು ಕಡೆ ನಿಂತರೆ ಶಿವಗಂಗೆ ಬೆಟ್ಟ ಕೂಡ ಕಾಣುತ್ತೆ ನಮಗೆ. ಶಿವಗಂಗೆ ಬೆಟ್ಟ ಇದಕ್ಕಿಂತ ಎತ್ತರವಾಗಿರಬೇಕು ಮೇ ಬಿ, ಹಾಗಾಗಿ ಶಿವಗಂಗೆ ಬೆಟ್ಟ ನಮಗೆ ಕಾಣುತ್ತೆ ಇಲ್ಲಿ. ಸೊ ಆಮೇಲೆ ಹಾಗೇ ನಾವು ಇನ್ನ ಕೆಳಗಡೆ ಬಂದರೆ ನಾಮದ ಚಿಲುಮೆ ಅಂತ ಒಂದು ಜಾಗ ಸಿಕ್ಕತ್ತೆ. ಅದು ದೇವರಾಯನದುರ್ಗದಿಂದ ಆಲ್ಮೋಸ್ಟ್ ಒಂದು 3 ಕಿಲೋಮೀಟರ್ ಆಗ್ಬೋದು. ಇಲ್ಲಿ ಮಧ್ಯದಲ್ಲಿ ನಿಮಗೆ ಒಂದು ಹೊಂಡ ಕಾಣಿಸ್ತಾ ಇದೆಯಾ? ಈ ಹೊಂಡದಲ್ಲಿ ಯಾವಾಗಲೂ ನೀರಿರುತ್ತೆ. ರಾಮದೇವರು ಇಲ್ಲಿ ಬಂದಿದ್ರಂತೆ, ಸೀತಾ ಲಕ್ಷ್ಮಣ ಸಮೇತವಾಗಿ ರಾಮದೇವರು ಬಂದಾಗ ನೀರು ಕುಡಿಬೇಕು ಅಂತ ಹೇಳಿದಾಗ ಸುತ್ತಮುತ್ತ ಅವ್ರಿಗೆ ನೀರೆಲ್ಲೂ ಕಾಣಿಸ್ಲಿಲ್ಲ. ಹಾಗಾಗಿ ಅವರು ಬಾಣನ ಪ್ರಯೋಗ ಮಾಡಿದ್ದಾರೆ ಬಂಡೆಗೆ. ಆಗ ಅಲ್ಲಿಂದ ನೀರು ಬಂತಂತೆ. ಆ ನೀರನ್ನ ರಾಮದೇವರು ಸ್ವೀಕಾರ ಮಾಡಿದ್ರಂತೆ. ಅದಕ್ಕೆ ಇವತ್ತಿಗೂ ಕೂಡ ಇಲ್ಲಿ ಅಕ್ಕಪಕ್ಕ ಎಲ್ಲೂ ನೀರಿನ ಸೋರ್ಸ್ ಇಲ್ಲದೆ ಇದ್ರೂ ಕೂಡ ಈ ಹೊಂಡದಲ್ಲಿ ಯಾವಾಗಲೂ ನೀರು ಜಿನುಗ್ತಾ ಇರುತ್ತೆ, ಯಾವಾಗಲೂ ನಮಗೆ ನೀರು ಸಿಗ್ತಾ ಇರುತ್ತೆ. ಸೊ ಈ ರೀತಿ ಇದು ನಾಮದ ಚಿಲುಮೆ ಅಂತ. ಇನ್ನು ಕೆಳಗಡೆ ನಾನು ಆಗಲೇ ಯೋಗ ನರಸಿಂಹಸ್ವಾಮಿನ ತೋರಿಸ್ದ ಹಾಗೆ, ಸೊ ಯೋಗ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿ ಇವರೆಲ್ಲರೂ ಕೂಡ ನಮಗೆ ಕಾಣಿಸ್ತಾರೆ. ಈ ನರಸಿಂಹಸ್ವಾಮಿಗದು ಯಾವುದು ಇದನ್ನು ಹೇಳ್ತಾ ಇದ್ದೀವಿ, ಇದರಲ್ಲಿ ಬ್ರಹ್ಮಾಂಡ ಪುರಾಣ ಆಗಿರ್ಬೋದು ಅಥವಾ ಸುಮಾರು ಪುರಾಣಗಳಲ್ಲಿ ನಮ್ಗೇನಾಗಿದೆ ಇದ್ರ ಉಲ್ಲೇಖ ಅನ್ನುವಂಥದ್ದು ಸಿಕ್ಕತ್ತೆ. ನೀವಾಗ ಭವಿಷ್ಯೋತ್ತರ ಪುರಾಣ, ಸ್ಕಂದ ಪುರಾಣ, ವಾಮನ ಪುರಾಣ, ವಿಷ್ಣು ಪುರಾಣ, ಮಾರ್ಕಂಡೇಯ ಪುರಾಣ, ಪದ್ಮ ಪುರಾಣ, ಇದರಲ್ಲೆಲ್ಲ ಕರಿಗಿರಿ ಕ್ಷೇತ್ರ ಅಂತ ಹೇಳಿಬಿಟ್ಟು ಕರಿಗಿರಿ ಕ್ಷೇತ್ರದ ಬಗ್ಗೆ ಹೇಳಿದ್ದಾರೆ. ಯಾಕೆ ಅಂದರೆ ಬ್ರಹ್ಮದೇವರು ಇಲ್ಲಿ 10,000 ವರ್ಷದ ತನಕ ತಪಸ್ ಮಾಡಿದ್ದಾರೆ. ಆ ತಪಸ್ ಮಾಡಿದ್ರಿಂದ ಬ್ರಹ್ಮದೇವರು ತಪಸ್ ಮಾಡಿದ್ದಕ್ಕೆ ಈ ಇದರಲ್ಲಿ ನರಸಿಂಹಸ್ವಾಮಿ ಒಲದು ಬಂದಿದ್ದಾರೆ. ಎರಡೂ ನರಸಿಂಹ ಇದು ಪೀಠದ ಮೇಲ್ ಕೂತಿದೆ ಅಂತ ನಮ್ಗೆ ಅನ್ಸುತ್ತೆ, ಆದ್ರೆ ಟಚ್ ಆಗಿಲ್ಲ, ಇದು ಭೂಮಿ ಮೇಲೆ ಟಚ್ ಆಗಿಲ್ಲ. ಈ ದೇವರು ಫ್ಲೋಟಿಂಗ್ ಇದು, ಅಂದ್ರೆ ಭೂಮಿ ಮೇಲೆ ಇಲ್ಲ, ಕೂತಿಲ್ಲ ಭೂಮಿಲಿ, ಭೂಮಿಯಿಂದ ಮೇಲಿದ್ದಾರೆ ಇವರು. ಸೊ ಹಾಗಾಗಿ ಕರಿಗಿರಿ ಕ್ಷೇತ್ರ ಅಂತಂದ್ರೆ ಒಬ್ಬ ಧನಂಜಯ ಅಂತ ಬ್ರಹ್ಮದೇವರ ಸಭೆಯಲ್ಲಿ ಹಾಡೋನಂತೆ ಅವನು. ಸೊ ಅವನೊಬ್ಬ ಗಂಧರ್ವ, ಅವನು ತುಂಬಾ ಒಂಥರ ಭೃಗು ಮಹರ್ಷಿಗಳನ್ನ ಒಂದ್ಸರಿ ಅವಮಾನ ಮಾಡ್ಬಿಡ್ತಾನ ಅವನು. ಸೊ ಅವಮಾನ ಮಾಡಿದ್ದಕ್ಕೋಸ್ಕರ ಅವನೇನಾಗ್ತಾನೆ, ಆನೆ ಆಗ್ತಾನಂತೆ. ಆ ಆನೆ ಆಗಿ ಆಮೇಲೆ ಪಾಪ ಶಾಪ ವಿಮೋಚನೆ ಮಾಡ್ಕೋಬೇಕಲ್ಲ, ಇದೇ ಕರಿಗಿರಿ ಕ್ಷೇತ್ರದಲ್ಲಿ ಅವನು ಶಾಪ ವಿಮೋಚನೆ ಆಗುತ್ತೆ ತಪಸ್ ಮಾಡಿದ್ರಿಂದ. ಅದಕ್ಕೆ ಕರಿ ಅಂದ್ರೆ ಆನೆ ಅಂತ, ಆನೆ ತಪಸ್ ಮಾಡಿದ ಜಾಗ, ಅದಕ್ಕೆ ಕರಿಗಿರಿ ಅಂತ ಕೂಡ ಕರೀತಾರೆ ಇದನ್ನ. ಇನ್ನು ಕುಸುಮಾಚಲ ಅಂತ ಕರೀತಾರೆ ಈ ಬೆಟ್ಟನ. ಕುಸುಮ ಅಂದ್ರೆ ಏನು? ಎನಿ ಐಡಿಯಾ ಮಕ್ಕಳಿಗೆ? ಕುಸುಮ ಅಂದ್ರೆ
Madam, flower.
Flower ಅಷ್ಟೇ. ಕುಸುಮ ಅಂದ್ರೆ ಫ್ಲವರ್. ಆ ಫ್ಲವರ್ ಕುಸುಮ ಅಂತ ಯಾಕೆ ಕರೆದ್ರು ಅಂತಂದ್ರೆ, ಸೊ ಇಲ್ಲಿ ದೈತ್ಯ ಒಬ್ಬ ರಾಕ್ಷಸ ಇದ್ನಂತೆ, ಕುಂಭಾಸುರ ಅಂತ. ಆ ರಾಕ್ಷಸನ್ನ ಬ್ರಹ್ಮನಿಂದ ಬೇರೆ ವರ ಪಡ್ಕೊಂಡ್ಬಿಟ್ಟಿರ್ತಾನ.
ತುಂಬಾ ತೊಂದರೆ ಕೊಡ್ತಾ ಇರ್ತಾನಂತೆ. ಆಗ ಭಗವಂತ ಇಲ್ಲಿ ನರಸಿಂಹ ರೂಪ ತಗೊಂಡು ಆ ಕುಂಭಾಸುರನ್ನ ಕೊಲ್ತಾರಂತೆ ಇದೇ ಜಾಗದಲ್ಲಿ. ಆಗ ಆ ದೇವತೆಗಳೆಲ್ಲ ಖುಷಿಯಾಗಿ ಪುಷ್ಪವೃಷ್ಟಿ ಅಂದ್ರೆ ಆ ಒಳ್ಳೆ ಹೂವಿನ ಮಳೆನೇ ಸುರಿಸ್ಬಿಡ್ತಾರಂತೆ. ಆಗ ಇಡೀ ಬೆಟ್ಟ ಎಲ್ಲ ಹೂವಿನ ಪರಿಮಳದಿಂದ ತುಂಬ ಹೋಗ್ಬಿಡುತ್ತಂತೆ. ಅದಕ್ಕೆ ಇದನ್ನ ಕುಸುಮಾಚಲ ಅಂತ ಕೂಡ ಕರೀತಾರೆ. ಇನ್ನು ಉತ್ಕೀಲ ಪರ್ವತ ಅಂತ ಕರೀತಾರೆ ಇದಕ್ಕೆ. ಯಾಕಂದ್ರೆ ವಾಯುದೇವರು ಇಲ್ಲಿ ತಪಸ್ ಮಾಡಿದ್ರಂತೆ. ಸೊ ವಾಯುದೇವರು ತಪಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಆಮೇಲೆ ತುಂಬಾ ಜನ ದೇವತೆಗಳು ಋಷಿಗಳು ಎಲ್ಲ ಇಲ್ಲಿ ತಪಸ್ ಮಾಡಿದ್ರಂತೆ, ಯಜ್ಞ ಯಾಗಾದಿಗಳು ಮಾಡಿದ್ರಂತೆ. ಅದಕ್ಕೋಸ್ಕರ ಅವರಿಗೆ ಒಳ್ಳೆ ಜ್ಞಾನ ಬಂತಂತೆ ಇಲ್ಲಿ ಯಜ್ಞ ಯಾಗಾದಿಗಳನ್ನೆಲ್ಲ ಮಾಡಿ ತಪಸ್ ಮಾಡಿದಿಕ್ಕೆ. ಅದಕ್ಕೆ ಉತ್ಕೀಲ ಅಂತ ಈ ಪರ್ವತಕ್ಕೆ ಹೆಸರು ಬಂತಂತೆ. ಇನ್ನು ಸಿಂಹಾದ್ರಿ ಅಂತ ಕರೀತಾರೆ ಈ ಪರ್ವತನ. ಯಾಕೆ ಸಿಂಹಾದ್ರಿ ಅಂತ ಕರೀತಾರೆ ಅಂತಂದ್ರೆ ಈ ಪರ್ವತನ ಈಸ್ಟ್ ಡೈರೆಕ್ಷನ್ ಇಂದ ಅಂದ್ರೆ ಪೂರ್ವದಿಂದ ನೋಡಿದ್ರೆ ಒಳ್ಳೆ ಇಡೀ ಪರ್ವತ ನಮ್ಗೆ ಸಿಂಹದ ತರ ಕಾಣುತ್ತೆ. ಅದಕ್ಕೋಸ್ಕರ ಈ ಪರ್ವತಕ್ಕೆ ಸಿಂಹಾದ್ರಿ ಅಂತ ಕರೀತಾರೆ. ಸೊ ಇನ್ನು ಪುಷ್ಕರಾದ್ರಿ ಅಂತ ಕರೀತಾರೆ. ಯಾಕೆ ಪುಷ್ಕರಾದ್ರಿ ಅಂತ ಕರೀತಾರೆ ಅಂದ್ರೆ ಈ ಯೋಗ ನರಸಿಂಹ ಸ್ವಾಮಿದು ರಥೋತ್ಸವ ಆಗುತ್ತೆ. ರಥೋತ್ಸವ ಆದಾಗ ಬ್ರಹ್ಮ ರಥೋತ್ಸವ ಅಂತೀವಿ. ಇವಾಗ ನಡೀತಾ ಇದೆ ನವರಾತ್ರಿಲಿ, ತಿರುಪತಿಲಿ ನಡೀತಾ ಇದೆ ರಥೋತ್ಸವ. ಬ್ರಹ್ಮ ರಥೋತ್ಸವ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಸಾಕ್ಷಾತ್ ಬ್ರಹ್ಮದೇವರೇನೆ ಫಸ್ಟ್ ರಥೋತ್ಸವ ಮಾಡಿದ್ದು. ಬ್ರಹ್ಮದೇವರು ಮಾಡಿರೋ ರಥೋತ್ಸವಕ್ಕೆ ಬ್ರಹ್ಮ ರಥೋತ್ಸವ ಅಂತೀವಿ ನಾವು. ಹಾಗಾಗಿ ಇಲ್ಲಿ ಏನು ಅಂದ್ರೆ ಬ್ರಹ್ಮದೇವರೇ ಬಂದು ರಥೋತ್ಸವ ನಡೆಸ್ಕೊಡ್ತಾರೆ ಅಂತ. ಅಂದ್ರೆ ನಮ್ಗ್ ಕಾಣಿಸಲ್ಲ, ಬ್ರಹ್ಮದೇವರು ದೇವತೆಗಳು ಎಲ್ಲ ಇರ್ತಾರೆ ರಥೋತ್ಸವ ಟೈಮಲ್ಲಿ ಅನ್ನೋದಕ್ಕೋಸ್ಕರ ಪುಷ್ಕರಾದ್ರಿ ಅಂತ ಕೂಡ ಕರೀತಾರೆ. ಇನ್ನಿದಕ್ಕೆ ಸಿದ್ಧಗಿರಿ ಅಂತ ಯಾಕೆ ಕರೀತಾರೆ ಅಂದ್ರೆ ಈಗಲೂ ಕೂಡ ತುಂಬಾ ತಪಸ್ವಿಗಳು, ಸಿದ್ಧಿ ಪುರುಷರು, ನಮ್ಗೇನು ಕಾಣಿಸಲ್ಲ ಅವರು ಇಲ್ಲಿ ಸೀಕ್ರೆಟ್ ಆಗಿ ಅವರೆಲ್ಲ ತುಂಬಾ ರಹಸ್ಯವಾಗಿ ಇಲ್ಲಿ ಅವರು ತಪಸ್ಸನ್ನ ಮಾಡ್ತಾ ಇದ್ದಾರೆ. ಇಡೀ ಬೆಟ್ಟ ಅಂತೂ ನಮ್ಗೇನ್ ನೋಡಕ್ ಆಕ್ಸೆಸ್ ಕೊಡಲ್ವಲ್ಲ. ಸೊ ಹಾಗಾಗಿ ಅವರು ಬೇರೆ ಬೇರೆ ಗುಹೆಗಳಲ್ಲಿ ಬೆಟ್ಟದ ಮೇಲ್ಗಡೆ ಮುಂಚೆ ತುಂಬಾ ಮೇಲೆ ಹೋಗೋಕ್ ಬಿಡ್ತಾ ಇದ್ರು. ಎಲ್ಲಿ ಬ್ರಹ್ಮದೇವರು ತಪಸ್ ಮಾಡಿದ್ರಲ್ಲ ಆ ಮಂಟಪ ಎಲ್ಲ ನಾವು ನೋಡ್ಕೊಂಡ್ ಬರ್ಬೋದಾಗಿತ್ತು. ಈಗ ಫ್ರಮ್ 15 ವರ್ಷದಿಂದ ಅದನ್ನೆಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಯಾರಿಗೂ ಹೋಗಕ್ ಬಿಡ್ತಾ ಇಲ್ಲ. ತೀರ್ಥ ಹೇಗೆ ಕ್ಲೋಸ್ ಮಾಡಿದ್ರು ಅದೇ ರೀತಿ. ಸೊ ಆ ರೀತಿ ಇನ್ನು ಒಂದೊಂದು ಯುಗದಲ್ಲಿ ನಾನು ಸುಮಾರು ಹಿಂದೆ ಹೇಳಿದ್ದೆ, ಹೇಗೆ ತಿರುಪತಿ ಬೆಟ್ಟಕ್ಕೆ ಒಂದೊಂದು ಯುಗದಲ್ಲಿ ಒಂದೊಂದು ಹೆಸರಿದೆಯೋ ಅದೇ ತರ ಇಲ್ಲೂ ಕೂಡ ಈ ಬೆಟ್ಟಕ್ಕೆ ಒಂದೊಂದು ಹೆಸರಿದೆಯಂತೆ. ಕೃತಯುಗದಲ್ಲಿ ಉತ್ಕೀಲ ಅಂತ ಕರೀತಾರೆ, ತ್ರೇತಾಯುಗದಲ್ಲಿ ಸಿಂಹಾದ್ರಿ ಅಂತ ಕರೆದ್ರಂತೆ, ದ್ವಾಪರದಲ್ಲಿ ಸಿದ್ಧಗಿರಿ ಅಂತ ಕರೀತಾರೆ, ಇನ್ನು ಕಲಿಯುಗದಲ್ಲಿ ಕರಿಗಿರಿ ಅಂತ ಹೆಸರು ಬಂದಿದೆಯಂತೆ ಭಗವಂತಂಗೆ ಈ ಬೆಟ್ಟಕ್ಕೆ. ಅದಕ್ಕೋಸ್ಕರ ನಾವು ಇದನ್ನ ಯಾವುದೇ ಕಾರಣಕ್ಕೂ ಕೂಡ ತುಂಬಾ ಸಿದ್ಧಿ ಕ್ಷೇತ್ರ, ಯಾವಾಗ್ಲಾದ್ರೂ ಹೋಗಿ ಪುರ್ಸೊತ್ ಸಿಕ್ಕಿದಾಗ ನಾವು ಈ ಕ್ಷೇತ್ರವನ್ನ ನೋಡ್ಕೊಂಡು ಬರ್ತಾ ಇದ್ರೆ ತುಂಬಾ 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 ಪುಣ್ಯ. ಅಂದ್ರೆ ಕುಲ ಕೋಟಿ ಉದ್ಧಾರ ಆಗತ್ತೆ ಅಂತ ವಿಜಯದಾಸರು ಹೇಳ್ತಾರೆ. ನಾವು ಹೋಗಿ ದರ್ಶನ ಮಾಡಿದ್ರೆ ನಮ್ಮ ಕುಲದಲ್ಲಿ ಕೋಟಿ ಕುಲ ನಾವು ಕೌಂಟ್ ಮಾಡೋಕೆ ಆಗೋದಿಲ್ಲ, ಅಷ್ಟು ಜನಕ್ಕೂ ಕೂಡ ಒಳ್ಳೇದಾಗತ್ತೆ, ಉದ್ಧಾರ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಕ್ಷೇತ್ರ ತುಂಬಾ ಹತ್ತಿರ ಇರೋದ್ರಿಂದ ಯಾವಾಗ್ಲಾದ್ರೂ ಪುರ್ಸೊತ್ ಸಿಕ್ಕಿದಾಗ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಬರಬಹುದು, ಆಯ್ತಾ? ಸೊ ಹಾಗಾಗಿ ಇದು ಈ ಕ್ಷೇತ್ರದ ಮಹಾತ್ಮೆ ಆಗತ್ತೆ. ಇವತ್ತು ಈ ಕ್ಷೇತ್ರದ ಬಗ್ಗೆ ತಿಳ್ಕೊಂಡ್ವಲ್ಲ, ಇನ್ನು ನಾಳೆ ದಿನ ಬೇರೆ ಯಾವ್ದಾದ್ರು ಟಾಪಿಕ್, ಭಗವದ್ಗೀತೆನೋ ಯಾವ್ದಾದ್ರು ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.